ಇವಾಗಂತೂ ಹುಡುಗರಿಗೆ ಸಾಲಿಗೆ ಹೋಗ್ಲಿಕ್ಕೆ ಟಿಫನ್ ಕಟ್ಕೊಂಡು ಹೋಗಂತೂ ನಾಷ್ಟ ಮಾಡ್ಬೇಕಲ್ಲತ್ತೀನಿ ರೀ. ಈಗ ಒಂದಿಷ್ಟು ಹಳ್ಳ ಅಂದ್ರೆ ಚುರುಮುರಿ ಇರ್ತಾವಲ್ಲ ರೀ, ಅವೆಲ್ಲ ನೀರು ಹಾಕಿ ತೇಸ್ಲಾಗತ್ತಿದ್ದೆ. ತೇಯ್ಸಿಟ್ಟು ಅವರು ಒಂದು ಸ್ವಲ್ಪ ಏನೋ ಹೊರಗೆ ಹೋಗಿದ್ರಿ ಹುಡುಗರೆಲ್ಲ, ಅದಕ್ಕೆ ಏನೋ ಬರೋದು ಲೇಟ್ ಆಯಿತು. ಇದಿಷ್ಟು ನಾಷ್ಟ ಮಾಡಿಟ್ರಾಯ್ತು ಅಂತ ಹೇಳ್ಕೇಸಿಂದ ಅವೆಲ್ಲ ಪೂರ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೇಸಿಂದ ನೀರಾಗ ನೆನೆ ಇಡ್ಲತ್ತೀನಿ ರೀ. ಇವತ್ತಿನ ವಿಡಿಯೋ ಅಂತೂ ಫುಲ್ ಮನಿ ಲಾಗಿ ಅದ ರೀ. ಅಂದ್ರೆ ಹೊಲದ ಲಾಗ್ ಅಂತೂ ಏನೂ ಇಲ್ಲ. ಆ ವಿಡಿಯೋ ಅಂತೂ ಸ್ಕಿಪ್ ಮಾಡಿದೆ ನೋಡ್ರಿ. ಈ ವಿಡಿಯೋ ಅಂತೂ ಯಾರೆಲ್ಲ ನಮ್ಮ ವಿಡಿಯೋನ ಹೊಸ್ದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಸಿಂದ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ. ಆ ಚುರುಮುರಿ ಅಂತೂ ತೇಯ್ಸಿ ಇಟ್ಬಿಟ್ಟಿನಿ ರೀ. ಒಂದು ಐದಾರು ನಿಮಿಷ ಆಯಿತು. ಯಾಕಂದ್ರೆ ಅವು ಡಬಲ್ ಚುರುಮುರಿ ಇದ್ದವು ರೀ. ಅಂದ್ರೆ ಮ್ಯಾಲೆ ಹಿಂಗೆ ಡಬಲ್ ಚುರುಮುರಿ ಅಂತ ಇರ್ತಾವಲ್ಲ ರೀ, ಅವು ಚುರುಮುರಿ ಇದ್ದವು. ಹಿಂಗೆ ಸಿಂಗಲ್ ಚೂಡ ಇದ್ರಂತೂ ಫುಲ್ ಹಿಂಗೆ ನೀರು ಹಾಕೋದ್ರಾಗಂತೂ ಪೂರಾ ಮೆತ್ತಗೆ ಬಿಡ್ತಾವೆ. ಅಂದ್ರೆ ಆ ಥರ ಅಂತೂ ಆಗಂಗಿಲ್ಲ ರೀ. ಇದೊಂದು ಸ್ವಲ್ಪ ಆಗಿಂದಾಗೆ ತೆಗೆದೆ ಅಂದ್ರಂತೂ ಒಂದು ಸ್ವಲ್ಪ ಸುಸ್ಲ ಭಾಳ ಬಿರ್ಸಾತಿತ್ತು. ಅದಕ್ಕಲ್ಲೇ ಒಂದು ಐದು ನಿಮಿಷ ಒಂದು ಸ್ವಲ್ಪ ನೀರು ಹೊಡೆದು ಇಟ್ಟರಾಯ್ತು, ಪೂರ್ತಿ ಮೆತ್ತಗಾಗಿ ಬಿಡ್ತದೆ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಐದು ನಿಮಿಷ ಎಲ್ಲ ನೀರು ಹೊಡೆದು ಬಿಟ್ಟೀನಿ. ಅಟಾಟಿಗೆ ಒಂದಿಷ್ಟು ಸುಸ್ಲಾಕ್ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಒಂದಿಷ್ಟು ಈರುಳ್ಳಿ ಮತ್ತು ಟಮಾಟ ಒಂದಿಷ್ಟು ಮೆಣ್ಸಿನ್ಕಾಯಿ ಹೋಳ್ಬೇಕಂತ ಹೇಳ್ಕೇಸಿಂದ ಹೋಳತ್ತಿದ್ರಿ ಈಗ.
ಇದಿಷ್ಟ ನೆಷ್ಟ ಪಾಣಿ ಹೊಡೆದು ಬಿಸ್ಕೊಂಬರ್ಬೇಕ್ರಿ ಈಗ ಮೊದಲು ಹೋಗಿ. ಯಾಕಂದ್ರೆ ಲೈಟ ಮಧ್ಯಾಹ್ನದಾಗ ಬರಬರಿ ಇರಲ್ಲಾಗ್ಯಾವ. ಹಾಗಾಗಿ ಈಗ ಮುಂಜಾನೆ ಆದಾಗ ಸ್ವಲ್ಪ ಲೈಟ್ ಅವ ರೀ. ಅದಕ್ಕೆ ಒಂದಿಷ್ಟು ಅವ್ರಿಗೆ ಹೋಗ್ಯಾರ ಅವ್ರು ಭೀ ಹುಡುಕಾಡಿ, ಆದ್ರೆ ಬಂದ್ರೆ ಟಿಫನ್ ತೊಗೊಂಡು ಹೋಗ್ತಾರಲ್ರಿ ಸಾಲಿಗೆ. ಅದಕ್ಕೆ ಇದಿಷ್ಟು ನೆಷ್ಟ ಮಾಡಿಟ್ರೆ ಬಂದು ತೊಗೊಂಡು ಹೋಗ್ತಾರ.
ನಾನು ಸ್ವಲ್ಪ ನಾಷ್ಟಕ್ಕೆ ಪಾಣೆ ಹಚ್ಚಿ ಸಣ್ಣ ಬೋಣೆಗೆ ಹೊಡೆದು ಬೀಳತ್ತೀರಿ. ಮತ್ತೆ ಯಾಕಂದ್ರೆ ದೊಡ್ಡ ಬೋಗಣೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಗಟ್ಟಿಗೆ ಮಾಡ್ತಾರೆ ಅಂತ ಅಂತೇಳಿ ಇದು ಸಣ್ಣದ್ರಾಗ ಪಾಣೆ ಹೊಡೆದು ಅದ್ರಾಗ ಮಿಕ್ಸ್ ಮಾಡ್ಬೇಕು.
ಸಕ್ಕರೆ ಪ್ಯಾಕೆಟ್ ಸಕ್ಕರೆ ಪ್ಯಾಕೆಟ್ ತಂಗಿ. ಈಗ ಪಾಣೆ ಅಂತೆಲ್ಲ ಹೊಡೆದ್ಬಿಡ್ತೀನಿ ರೀ, ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಇದಕ್ಕೆ ಪುಟಾಣಿ ಹಿಂಡಿ ಹಚ್ಚಿ ಇನ್ನೊಂದು ಸ್ವಲ್ಪ ಗರಂ ಮಾಡಿಬಿಡ್ತೀನಿ ರೀ ಮೇಲೆ. ಅಲ್ಲಿ ಅಷ್ಟಂತೂ ರೆಡಿ ಆಗ್ಯದ್ರಿ. ಈಗ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ರಂತೂ ಮುಗೀತು. ಈ ಕಡೆ ಈ ಕಡೆಗೆ ಗ್ಯಾಸ್ ಚಾ ಇಟ್ಟೇನ್ರಿ, ಒಂದು ಸ್ವಲ್ಪ ಚಹಾ ತಕ್ಕೊಂಡು ಅದು ಸ್ವಲ್ಪ ಬೆಚ್ಚಗೆ ಮಾಡ್ಬೇಕು ಇದಕ್ಕೆ. ಈಗ ಸಕ್ಕರೆ ಡಬ್ಬದ ಹಾಕ್ಬಿಡ್ಬೇಕಿಲ್ಲ ಜರ. ಏನಾಗ್ಯದ ಪಪ್ಪ ಕೈಗೆ? ಏನಾಗ್ಯದ?
ಹಾಕೊಂಡಿದಿ ಟಿಫಾನ ಒಂದೇ ಕಟ್ಟಿದ್ರೆ ಎರಡು ಕಟ್ಟಂದೇನು?
ಏನ್ ಕಟ್ಟಿದಿ?
ಸುಸ್ಲಾ.
ಸುಳ್ಳು ಅಂದೆ ಅಲ್ಲಿ.
ಚಲ್ತು ಚಲ್ತು. ಎಲ್ಲರೂ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೆ ನೋಡ್ರಿ. ಹಾಂ.
ಎಲ್ಲರೂ ಹೇಗಿದ್ದೀರಿ?
ಹ್ಞೂ ರೀ, ನಾವು ಕೂಡ ಆರಾಮಿದ್ದೆ ನೋಡ್ರಿ. ಟೈಮ್ ಅಂತೂ ಒಂಬತ್ತುವರೆ ಎಲ್ಲತ್ತರಿ. ಜಟ್ಟುಗೋಡು ಅಂತ ನಡೆದಾರ ಸಾಲಿಗೆ. ಮುಂಜಾನೆ ನಾಷ್ಟ ಮಾಡಿಬಿಟ್ಟಿದ್ರಿ, ಅದಕ್ಕೆ ನಾಷ್ಟ ಟಿಫನ್ ಕಟ್ಕೊಂಡು ನಡ್ದಾರ.
ಯಾರು ತಂದಿದೆ? ಕಾಲಾಗಿ.
ಹ್ಞೂ ರೀ.